ಇದು ಒಂದು ಐತಿಹಾಸಿಕ ಸ್ಥಳ. ಕೆಂಪಾಂಬುದಿ ಕೆರೆ ಕೆಂಪೇಗೌಡರ ಕಾಲದಲ್ಲಿ ಕಟ್ಟಿದಂತಹ ಒಂದು ಕೆರೆ ಇದು. ಇದನ್ನು ಒಂದು ಶುದ್ಧೀಕರಣಗೊಳಿಸಿ ಹಿಂದಿನ ನಮ್ಮ ಐತಿಹಾಸಿಕ ಪರಂಪರೆಯನ್ನು ಉಳಿಸ್ತಕ್ಕಂಥ ದೃಷ್ಟಿಯಿಂದ ಕಡಲೆಕಾಯಿ ಪರಿಷೆಯ ದಿನ ಇವತ್ತು ಬಸವಣ್ಣನಿಗೆ ಇಲ್ಲಿ ತೆಪ್ಪೋತ್ಸವವನ್ನು ಮಾಡಬೇಕು ಅಂಥೇಳಿ ಯೋಚನೆ ಮಾಡಿ ಕಳೆದ ಹತ್ತಾರು ವರ್ಷಗಳಿಂದ ಇದನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಮುಂದೆ ಕೂಡ ಇದನ್ನು ಇನ್ನೂ ವಿಶೇಷವಾಗಿ ಅಭಿವೃದ್ಧಿಪಡಿಸಬೇಕು ಅಂತ ಜೊತೆಗೆ ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳನ್ನು ಕೂಡ ನಾನು ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಬಸವನಗುಡಿ ಅಂತಕ್ಕಂಥದ್ದು ಒಂದು ಐತಿಹಾಸಿಕ ಸ್ಥಳ ಮತ್ತು ಧಾರ್ಮಿಕ ಕ್ಷೇತ್ರ. ಇಲ್ಲಿ ನಾವು ಒಂದು ಕೆಂಪೇಗೌಡರ ಪಾರಂಪರಿಕ ನಡಿಗೆ ಅಂಥೇಳಿ ಇಲ್ಲಿರ್ತಕ್ಕಂತಹ ಎಲ್ಲ ದೇವಸ್ಥಾನದ ಒಂದು ಸರ್ಕ್ಯೂಟನ್ನು ಮಾಡಬೇಕು. ಬೇರೆ ಬೇರೆ ಭಾಗದಿಂದ ಬರ್ತಕ್ಕಂತಹ ಜನಗಳಿಗೆ ಇದೊಂದು ಟೂರಿಸ್ಟ್ ಸರ್ಕ್ಯೂಟ್ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಯೋಚನೆ ಮಾಡಿದೆ. ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನು ನಾವು ಇನ್ನೂ ಹೆಚ್ಚು ಅಭಿವೃದ್ಧಿಪಡಿಸಿ ಜನಗಳಿಗೆ ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ಇದನ್ನು ಅಭಿವೃದ್ಧಿಪಡಿಸಬೇಕು ಅಂತ ಹೊರಟಿದ್ದೀವಿ. ಖಂಡಿತ ಅದಾಗತ್ತೆ. ಅನುದಾನ ಏನಿಲ್ಲ, ಇದನ್ನು ಅಭಿವೃದ್ಧಿಪಡಿಸಬೇಕಾದ್ರೆ ಇದೊಂದು ಟು ಹೆರಿಟೇಜ್ ಕಾರಿಡಾರ್ ಆಗಬೇಕಂತ ಹೇಳಿದರೆ ಇಲ್ಲಿ ಅನೇಕ ದೇವಸ್ಥಾನಗಳಿದ್ದಾವೆ. ಅದು ಇದನ್ನೆಲ್ಲವನ್ನು ಒಂದು ಜೋಡಣೆ ಮಾಡಿ ಒಂದು ಈಗಾಗಲೇ ಪ್ರವಾಸಿಗರು ಹೆಚ್ಚು ರೀತಿಯಲ್ಲಿ ಬರೋದಕ್ಕೆ ಅವ್ರಿಗೆ ಬೇಕಾದಂಥ ಮೂಲಸೌಕರ್ಯಗಳನ್ನು ಒದಗಿಸೋ ದೃಷ್ಟಿಯಿಂದ ಏನೇನು ಬೇಕೋ ಅದಕ್ಕೆ ಎಲ್ಲವೂ ಬೇಕಾದಂಥ ಅನುದಾನವನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಕೇಳಿಕೊಂಡಾಗಿದೆ. ಅವರು ಸಕಾರಾತ್ಮಕವಾಗಿ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಲೂ ಇದನ್ನು ಅಭಿವೃದ್ಧಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತೀನಿ.
ನನ್ನ ಹೆಸರು ಶಾಂತಾರಾಮ್ ಅಂತ. ನಾನು ಇಲ್ಲಿ ಶೃಂಗೇನಹಳ್ಳಿ ವಾರ್ಡು ಬಿ ಜೆ ಪಿ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇದು ಸುಮಾರು ವರ್ಷದಿಂದ ನಡೀತಾ ಇದೆ. kadalekayi parishe ಅಂದರೆ ಒಂದು ನಮ್ಮ ಪುರಾತನ ಕಾಲದಿಂದಲೂ ನಡೀತಾ ಇದೆ. ಬಸವನಗುಡಿ ಅಂದರೆ ಇಲ್ಲಿ ನಮ್ಮ ತೆಪ್ಪೋತ್ಸವ ಯಾವಾಗಲೂ ಇದ್ದೇ ಇರುತ್ತೆ. ಇನ್ನೊಂದು ವಿಷಯ ಏನೆಂದರೆ, ನಮ್ಮ ಎಮ್ ಎಲ್ ಎ ಸಾಹೇಬರು ಬಂದಾಗ ಏರಿದ ಮಾತು ಇದು ನಮಗೆ ಖುಷಿಯಾಯಿತು. ಇನ್ನು ಬಸವನಗುಡಿ ಆಗ್ಬೋದು, ಇಲ್ಲ kadalekayi parishe ಆಗ್ಬೋದು, ಇಲ್ಲ ಗವಿಗಂಗಾಧರ ದೇವಸ್ಥಾನ ಇರ್ಬೋದು, ಇಲ್ಲ ದೊಡ್ಡ ಗಣೇಶನ ದೇವಸ್ಥಾನ ಇರಬೇಕು. ವಿ ವಿಶೇಷವಾಗಿ ನಡೆಯೋದಂದರೆ ಜಾತ್ರೆ kadalekayi parishe ಅಂತ. ಈ ಶಿವರಾತ್ರಿ ದಿನವೂ ಜಾತ್ರೆ ನಡೆಯುತ್ತೆ. ಇದು ಮುಖ್ಯವಾಗಿ ನಾನು ಇಷ್ಟಪಡ್ತೀನಿ. ಇನ್ನೊಂದು ವಿಷಯ ಎಂದರೆ, ನಮ್ಮ ಯುವ ಸಂಗಮ ವೇದಿಕೆ ಕಡೆಯಿಂದ ಈ kadalekayi parishe ಆರ್ಥಿಕ ಶುಭಾಶಯಗಳನ್ನು ನಾನು ತಿಳಿಸ್ತೀನಿ.